Gautam Gambhir Bharat cricket ತಂಡದ ಮುಖ್ಯ ಕೋಚ್ ಆಗಿ ನೇಮಕಗೊಂಡಿದ್ದಾರೆ. Gautam Gambhir ಒಂದು ಕಲರ್ಫುಲ್ ವ್ಯಕ್ತಿತ್ವ. Gautam Gambhir ಅಂದ್ರೆ ಕೇವಲ ಭಾರತ ತಂಡದ ಆರಂಭಿಕನಾಗಿ ವೀರೇಂದ್ರ ಸೆಹ್ವಾಗ್ ಜೊತೆ ಅದ್ಭುತವಾಗಿ ಜೋಡಿಯಾಗಿ ನಿಭಾಯಿಸಿದಂತಹ ಪಂದ್ಯಗಳು, ಗೆಲ್ಲಿಸಿದಂತಹ ಪಂದ್ಯಗಳು ಮಾತ್ರ ಅಲ್ಲ, ಎರಡ್ ಸಾವಿರದ ಏಳರ ಮೊದಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಗೆಲ್ಲಿಸಿದ್ದು ಮಾತ್ರ ಅಲ್ಲ, ಅಥವಾ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಕ್ಯಾಪ್ಟನ್ ಆಗಿ ಎರಡು ಬಾರಿ ಚಾಂಪಿಯನ್ ಪಟ್ಟಕ್ಕೇರಿಸಿದ್ದು, ಅಥವಾ ಕೋಚ್ ಆಗಿ ಮತ್ತೊಮ್ಮೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಅನ್ನ ಚಾಂಪಿಯನ್ ಪಟ್ಟಕ್ಕೇರಿಸಿದ್ದು ಮಾತ್ರ ಅಲ್ಲ. Gautam Gambhir ಅಂದ್ರೆ ಅದೊಂದು ಕಲರ್ಫುಲ್ ವ್ಯಕ್ತಿತ್ವ. ದೆಹಲಿಯ ಹುಡುಗ Gautam Gambhir ಭಾರತ ಕ್ರಿಕೆಟ್ ತಂಡಕ್ಕೆ ಕಾಲಿಟ್ಟಿದ್ದೆ ದೊಡ್ಡ ಸಾಧನೆ ಮಾಡಬೇಕು ಅನ್ನುವ ಕನಸಿನಿಂದ. Gautam Gambhir ಭಾರತ ತಂಡಕ್ಕೆ ಕಾಲಿಟ್ಟಾಗ ದೈತ್ಯ ಪ್ರತಿಭೆಗಳೇ ಭಾರತ ತಂಡದಲ್ಲಿದ್ದರು. ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ, Rahul Dravid, ವೀರೇಂದ್ರ ಸೆಹ್ವಾಗ್, ಯುವರಾಜ್ ಸಿಂಗ್ ರಂತಹ ದೈತ್ಯ ಪ್ರತಿಭೆಗಳಿದ್ದಾಗ ಭಾರತ ತಂಡದಲ್ಲಿ ಒಂದು ಅವಕಾಶವನ್ನ ಹುಡುಕಿಕೊಂಡು ಬಂದ Gautam Gambhir ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡುವ ಮುಖಾಂತರ ಭಾರತ ತಂಡವನ್ನ ಮತ್ತೆ ಮತ್ತೆ ಚಾಂಪಿಯನ್ ಆಗುವಂತೆ ಮಾಡಿದ್ರು. ಭಾರತ ತಂಡದ ಉಪನಾಯಕನಾಗಿ ಕೂಡ ಮಿಂಚಿದ್ರು. ಗೌತಮ್ ಗಂಭೀರ್ಗೆ ತಂಡದ ನಾಯಕತ್ವವನ್ನ ಕೂಡ ಕೊಡಬಹುದಾಗಿತ್ತು, ಆದರೆ ಅದು ಸಿಗ್ಲಿಲ್ವಲ್ಲ ಅನ್ನುವಂತಹ ಬೇಸರ ಕೂಡ ಇತ್ತು. ಇವರು ಮಹೇಂದ್ರ ಸಿಂಗ್ ಧೋನಿ ಮೇಲೆ ಬಹಳ ಬಾರಿ ರೇಗಾಡಿದ್ದು ಉಂಟು. ಅಂದ್ರೆ two thousand seven world cup ಏನಿತ್ತು, ಟಿ ಟ್ವೆಂಟಿ ವಿಶ್ವಕಪ್, ಮೊದಲ ವಿಶ್ವಕಪ್ ಅನ್ನ ಭಾರತ ಗೆಲ್ತು. ಟಿ ಟ್ವೆಂಟಿ ಫಾರ್ಮ್ಯಾಟ್ನ ಮೊದಲ ವಿಶ್ವಕಪ್ ಅನ್ನ ಅಲ್ಲಿ ಅತ್ಯಂತ ಹೆಚ್ಚು ರನ್ ಗಳಿಸಿದ್ದು Gautam Gambhir. ಎಪ್ಪತ್ತೈದು ರನ್ ಗಳಿಸಿದ್ರು ಐವತ್ನಾಲ್ಕು ಚೆಂಡುಗಳಲ್ಲಿ. ಅದು ಕೂಡ ವೀರೇಂದ್ರ ಸೆಹ್ವಾಗ್ ಅನುಪಸ್ಥಿತಿಯಲ್ಲಿ ಅವರ ಪಾತ್ರವನ್ನ ಹಾಗೆ ಆರಂಭಿಕನ ಪಾತ್ರವನ್ನ ಅದ್ಭುತವಾಗಿ ನಿಭಾಯಿಸಿದ್ರು. ವಿಶ್ವಕಪ್ ಅನ್ನ ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದು Gautam Gambhir. ಆದ್ರೆ ವಿಶ್ವಕಪ್ ಅಂತ ಅಂದಾಗ ನೆನಪಾಗೋದೆ ಮಹೇಂದ್ರ ಸಿಂಗ್ ಧೋನಿ. ಮಹೇಂದ್ರ ಸಿಂಗ್ ಧೋನಿ ಇಲ್ಲಿ ಕೇವಲ ಆರು ರನ್ ಅನ್ನ ಗಳಿಸಿದ್ರು ಹತ್ತು ಚೆಂಡುಗಳಲ್ಲಿ. ಆದ್ರೆ ಐವತ್ನಾಲ್ಕು ಬಾಲ್ಗಳಲ್ಲಿ ಎಪ್ಪತ್ತೈದು ರನ್ ಅನ್ನು ಹೊಡೆದಿದ್ದಂತಹ ಗೌತಮ್ ಗಂಭೀರನ್ನ ನೆನಪಿಸಿಕೊಳ್ಳೋರೇ ಇಲ್ಲ. ಈ ಕಾರಣಕ್ಕೆ ಅವರಿಗೆ ಪದೇ ಪದೇ ಬೇಸರ ಇತ್ತು, ಅದನ್ನ ಹೊರ ಹಾಕ್ತಾ ಇದ್ರು ಕೂಡ. ಆದ್ರೆ ಇಲ್ಲಿ Gautam Gambhir ಸಾಧನೆ ಏನು ಕಡಿಮೆ ಅಲ್ಲ. ಅವರು ಭಾರತ ತಂಡದ ಮುಖ್ಯ ಕೋಚ್ ಆಗಿ ನೇಮಕ ಆಗಿದ್ದಾರೆ ಅಂದಾಗ ಆ ಒಂದು ಘಟನೆ ನೆನಪಾಗುತ್ತೆ. ಅವರು ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಗೆದ್ದ ನಂತರ ಪತ್ರಿಕೆಯೊಂದು ಅವರ ಸಂದರ್ಶನ ಮಾಡುತ್ತೆ. ನಿಮ್ಗೆ ಯಾವ ಸಂದರ್ಭ ಇಡೀ ವರ್ಲ್ಡ್ ಕಪ್ನಲ್ಲಿ ಖುಷಿ ಕೊಡುತ್ತೆ? ಅದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಗೆದ್ದಿದ್ದ, ಅಥವಾ ಪಾಕಿಸ್ತಾನದ ಮೇಲೆ ಗೆದ್ದಿದ್ದ, ಅಥವಾ ನೀವು ಆರಂಭಿಕನಾಗಿ ಎಪ್ಪತ್ತೈದು ರನ್ನನ್ನು ಹೊಡೆದು ತಂಡಕ್ಕೆ ಶಕ್ತಿಯನ್ನ ತುಂಬಿದ್ದ? ಅಂದ್ರೆ ತಂಡದ ಒಟ್ಟು ರನ್ಗಳಲ್ಲಿ ನೂರೈವತ್ತೇಳರಲ್ಲಿ ಅರ್ಧದಷ್ಟನ್ನ ಗೌತಮ್ ಗಂಭೀರೇ ಹೊಡೆದಿರ್ತಾರೆ. ಹಾಗಾಗಿ ಅದ ಅಂತ ಕೇಳಿದಾಗ Gautam Gambhir ಹೇಳ್ತಾರೆ, ನನಗೆ ಪಾಕಿಸ್ತಾನ ವಿರುದ್ಧ ಗೆದ್ದಿದ್ದು ಅತ್ಯಂತ ಖುಷಿ ಕೊಟ್ಟಿದೆ, ಅದು ನಾವು ವರ್ಲ್ಡ್ ಕಪ್ ಅನ್ನ ಗೆದ್ದಿದ್ದಕ್ಕಿಂತ ಅತ್ಯಂತ ಹೆಚ್ಚು ಖುಷಿ ಕೊಡುವಂತ ವಿಚಾರ ಅಂತ. ಅಂದ್ರೆ ಆಗಿನ ದಿನಗಳಲ್ಲಿ ಭಾರತ ಪಾಕಿಸ್ತಾನ ಅಂತ ಹೇಳಿದ್ರೆ ಅದೊಂಥರ ತೀವ್ರವಾದಂತಹ ರೋಚಕತೆಯನ್ನ ಪಡ್ಕೋತಾ ಇತ್ತು ಪಂದ್ಯಗಳು. ಇವತ್ತಿನ ಮಟ್ಟಿಗೆ ಅಷ್ಟು ರೋಚಕತೆ ಇಲ್ಲದೆ ಇದ್ರೂ ಕೂಡ ಅಂದಿನ ಪಂದ್ಯಗಳಲ್ಲಿ ಭಾರತ ಪಾಕಿಸ್ತಾನ ಅಂದ್ರೆ ಅದರ ರೋಚಕತೆಯ ಲೆವೆಲ್ಲೇ ಬೇರೆ ಇರ್ತಾ ಇತ್ತು. ಅದು ಕೂಡ ಪಾಕಿಸ್ತಾನದ ವಿರುದ್ಧ ಅದ್ಭುತವಾಗಿ ಆಡಬೇಕು ಅಂತ ಪ್ರತಿಯೊಬ್ಬ ಭಾರತೀಯ ಆಟಗಾರ ಕೂಡ ಅನ್ಕೋತಾ ಇದ್ರು. ಹಾಗೇನೆ ಭಾರತ ವಿರುದ್ಧ ಚೆನ್ನಾಗಿ ಆಡಬೇಕು ಅಂತ ಪಾಕಿಸ್ತಾನದವರು ಕೂಡ ಅಂದ್ಕೊಳ್ಳೋದು ಸಹಜ. ಅದರಲ್ಲೂ ಕೂಡ ವಿಶ್ವ ವೇದಿಕೆಯಲ್ಲಿ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ಪಾಕಿಸ್ತಾನ ವಿರುದ್ಧ ಎಪ್ಪತ್ತೈದು ರನ್ನನ್ನು ಹೊಡಿಬೇಕು ಅಂದ್ರೆ ಅದಕ್ಕೆ ಖಂಡಿತವಾಗಿ ಆ ಮನಸ್ಸಿನೊಳಗೊಂದು ತನ್ನ ದೇಶದ ಬಗ್ಗೆ, ಅದು ಕೂಡ ತನ್ನ ನೆರೆಯ ವೈರಿ ದೇಶದ ಮೇಲೆ ಸೋಲಬಾರದು ಅನ್ನುವಂತಹ ಒಂದು ಕೆಚ್ಚು ಇರಬೇಕು. ಆ ಕೆಚ್ಚನ್ನ ವ್ಯಕ್ತಪಡಿಸಿದ್ದು Gautam Gambhir. Gautam Gambhir ಎಲ್ಲೆಲ್ಲ ತಮಗೆ ಭಾರತವನ್ನ ಎತ್ತಿ ಹಿಡಿಯುವಂತ ಸಾಧ್ಯತೆ ಇದೆಯೋ ಅಲ್ಲೆಲ್ಲ ಕೂಡ ಭಾರತದ ಕೀರ್ತಿ ಪತಾಕೆಯನ್ನ ಎತ್ತರಕ್ಕೆ ಹಾರಿಸಿದ್ದಾರೆ. ಸಹಜವಾಗಿ Gautam Gambhir ಆ ರಾಜಕೀಯಕ್ಕೆ ಕೂಡ ಎಂಟ್ರಿ ಕೊಟ್ಟರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈಸ್ಟ್ ದೆಹಲಿ, ಪೂರ್ವ ದೆಹಲಿಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಬಂದರು. ಅಂದ್ರೆ ಆಮ್ ಆದ್ಮಿ ಪಾರ್ಟಿಯ ಅತಿಶಿ ಅವರನ್ನ ಸೋಲಿಸಿ ಈಗ ಆಮ್ ಆದ್ಮಿಯ ಅತಿಶಿ ಸಚಿವೆಯಾಗಿದ್ದಾರೆ ದೆಹಲಿಯಲ್ಲಿ. ಅವರನ್ನ ಲೋಕಸಭೆಯಲ್ಲಿ ಸೋಲಿಸಿ ತಾವು ಗೆದ್ದು ಬಂದರು. ಆ ಮುಖಾಂತರ ಲೋಕಸಭೆಯಲ್ಲಿ ಸದಸ್ಯರಾಗಿ ನರೇಂದ್ರ ಮೋದಿ ಹದಿನೇಳನೇ ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿದ್ದ ಹದಿನೇಳನೇ ಲೋಕಸಭೆಯಲ್ಲಿ ಕೂಡ Gautam Gambhir ಇದ್ರು. ಅಲ್ಲಿ ರಾಜಕೀಯದ ಜೊತೆಗೆ ಬಹಳಷ್ಟು ಜನರ ಬಗ್ಗೆ ಕಾಳಜಿಯನ್ನ ಹೊಂದಿದ್ದಂತ Gautam Gambhir ದೆಹಲಿಯಲ್ಲಿ ಒಂದು ರೂಪಾಯಿಗೆ ಊಟ ತಿಂಡಿಯ ಹೋಟೆಲ್ ಅನ್ನ ತೆರೆದ್ರು. ಇದು ಈಗಲೂ ಕೂಡ ಬಹಳಷ್ಟು ಅಪ್ರಿಸಿಯೇಷನ್ ಗಳಿಸ್ಕೊಳ್ಳುವಂಥದ್ದು. ದೆಹಲಿಯಲ್ಲಿ ಬಡತನ ಇರುವಂತಹ ಸ್ಲಮ್ಗಳಿರುವಂತಹ ಭಾಗದಲ್ಲಿ ಅಲ್ಲಿನ ಜನರಿಗೆ ಉಪಯೋಗ ಆಗ್ಲಿ ಅಂತ ಒಂದು ರೂಪಾಯಿಗೆ ಊಟ ತಿಂಡಿಯ ಒಂದು ಹೋಟೆಲ್ ಅನ್ನ ತೆರೀತಾರೆ. ಅದರ ಜೊತೆಗೇನೆ Gautam Gambhir ಫೌಂಡೇಶನ್ ಇಂದ ಬಹಳಷ್ಟು ಸಾಮಾಜಿಕ ಕಾರ್ಯಗಳನ್ನ ಕೋವಿಡ್ ವೇಳೆಯಲ್ಲಿ ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ Gautam Gambhir. Gautam Gambhir ಸದ್ಯ ಕ್ರಿಕೆಟ್ ಕಡೆಗೆ ತಮ್ಮ ಆಸಕ್ತಿಯನ್ನ ಮತ್ತೆ ಹೆಚ್ಚಿಸ್ಕೊಂಡ್ರು. ರಾಜಕೀಯಕ್ಕೆ ಗುಡ್ ಬೈ ಹೇಳಿದ್ರು. ಹಾಗಂತೇಳಿ ರಾಜಕೀಯಕ್ಕೆ ಯಾವುದೇ ಬೇಸರದಿಂದ ಅಥವಾ ತಾವೇನೋ ಸಾಧಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ಬೇಸರದಿಂದ ರಾಜಕೀಯಕ್ಕೆ ವಿದಾಯ ಹೇಳಲಿಲ್ಲ. ಸಹಜವಾಗಿಯೇ ನನಗೆ ಸಾಕು, ಈ ಲೋಕಸಭೆಯಲ್ಲಿ ಒಂದು ಬಾರಿ ಸದಸ್ಯ ಆಗಿದ್ದೀನಿ, ನನಗೆ ರಾಜಕೀಯಕ್ಕಿಂತ ಈ ಕಡೆ ಕ್ರಿಕೆಟ್ನಲ್ಲಿ ಸಾಧಿಸೋದಿದೆ ಅಂತ ಅಲ್ಲಿಂದ ಹೊರಬಂದ್ರು. ಹೊರಬಂದ ನಂತರ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಕೋಚ್ ಆಗಿ ಮುಂದುವರೆದ್ರು. ಆ ಕೋಚ್ ಆಗಿ ಮುಂದುವರೆದು ತಂಡವನ್ನ ಚಾಂಪಿಯನ್ ಮಾಡಿದ್ರು. ಕಳೆದ ಬಾರಿ ಇಡೀ season Sunrisers Hyderabad dominating ಆಗಿ ಪಂದ್ಯಗಳನ್ನ ಗೆಲ್ತಾ ಬಂದಿತ್ತು. ಅಷ್ಟೇ ಡಾಮಿನೇಟಿಂಗ್ ಆಗಿದ್ದಿದ್ದು ಕೋಲ್ಕತ್ತಾ ನೈಟ್ ರೈಡರ್ಸ್. ಆದ್ರೆ ಕೋಲ್ಕತ್ತಾ ಬರೀ ಬ್ಯಾಟಿಂಗ್ ಅಲ್ಲಿ ಅಷ್ಟೇ ಡಾಮಿನೇಟಿಂಗ್ ಆಗಿ ಕಾಣ್ತಾ ಇದ್ರೆ, ಈ ಕಡೆ ಎಸ್ ಆರ್ ಎಚ್ ಕೇವಲ ಬ್ಯಾಟಿಂಗ್ ನಲ್ಲಷ್ಟೇ ಡಾಮಿನೇಟಿಂಗ್ ಆಗಿ ಕಾಣ್ತಾ ಇದ್ರೆ, ಕೋಲ್ಕತ್ತಾ ನೈಟ್ ರೈಡರ್ಸ್ ಮಾತ್ರ ಎಲ್ಲ ಪಂದ್ಯಗಳಲ್ಲೂ ಕೂಡ ಡಾಮಿನೇಟಿಂಗ್ ಆಗಿ ಬೌಲಿಂಗ್, ಬ್ಯಾಟಿಂಗ್, ಆಲ್ರೌಂಡರ್ ಪ್ರದರ್ಶನ ಎಲ್ಲದರಲ್ಲೂ ಕೂಡ ತಂಡ ಅದ್ಭುತವಾಗಿ ಕಾಣಿಸ್ತಾ ಬಂತು. ಅದಕ್ಕೆ ಕಾರಣ ಆಗಿದ್ದು Gautam Gambhir ಅವರ ಆಯ್ಕೆಗಳು. ಸುನೀಲ್ ನಾರಾಯಣ್ ಅಂತಹ ಒಬ್ಬ ಆಲ್ರೌಂಡರನ್ನ ಹೇಗೆ ಬಳಸಿಕೊಳ್ಬೇಕು ಅನ್ನೋದನ್ನ Gautam Gambhir ನಿರ್ಧರಿಸಿದ್ದೇ ಇಲ್ಲಿ ಚಾಂಪಿಯನ್ ಆಗೋದಕ್ಕೆ ಕಾರಣ ಆಯಿತು ಕೋಲ್ಕತ್ತಾ ಅನ್ನೋದನ್ನ ಕ್ರಿಕೆಟ್ ವಿಮರ್ಶಕರು ಹೇಳ್ತಾರೆ. ಇಂತಹ Gautam Gambhir ಕಳೆದ I P L ಆದಂಥ I P L ಅನ್ನ ಗೆದ್ದ ಚಾಂಪಿಯನ್ ತಂಡದ ಕೋಚ್ ಆಗಿದ್ದ Gautam Gambhir ಈಗ ಭಾರತ ತಂಡಕ್ಕೆ ಕೋಚ್ ಆಗಿರೋದು ಭಾರತ ತಂಡಕ್ಕೆ ಭರವಸೆಯ ಏನು ಮತ್ತಷ್ಟು ಭರವಸೆಯನ್ನು ಹೆಚ್ಚಿಸಿದೆ ಅಂತ ಹೇಳ್ಬೋದು. ಇದರ ಜೊತೆಗೇನೆ ಸದ್ಯ ಭಾರತ ಚಾಂಪಿಯನ್ ಆಗಿದೆ. ಭಾರತದ ಬಗ್ಗೆ, ಭಾರತ ತಂಡದ ಬಗ್ಗೆ ಬಹಳಷ್ಟು ಅಭಿಮಾನವನ್ನು ಹೊಂದಿರುವಂತಹ Gautam Gambhir ಅಂದ್ರೆ ಕೇವಲ ಭಾರತ ಕ್ರಿಕೆಟ್ ತಂಡವಾಗಿ ನೋಡದೇನೆ ಭಾರತ ಗೆಲ್ಲಬೇಕು, ಸೋಲ್ಬಾರದು ಅಂತ ನೋಡುವಂತಹ Gautam Gambhir ಮುಂದಿನ ದಿನಗಳಲ್ಲಿ ಭಾರತ ಕ್ರಿಕೆಟ್ ತಂಡವನ್ನು ಮತ್ತಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನುವಂತಹ ನಂಬಿಕೆ ಈಗ ಕ್ರೀಡಾ ಅಭಿಮಾನಿಗಳಿಗೆ ಬಂದಿದೆ. Rahul Dravid ಅಂತೂ ಭಾರತ ಕ್ರಿಕೆಟ್ ತಂಡವನ್ನು ಮೂರು ಫಾರ್ಮ್ಯಾಟ್ಗಳಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಏರಿಸಿದ್ದಾರೆ. ಈಗ Gautam Gambhir ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ, ಮತ್ತಷ್ಟು ಎತ್ತರಕ್ಕೆ ಏರಿಸ್ತಾರೆ. ಭಾರತಕ್ಕೆ ಮುಂದಿನ ವರ್ಲ್ಡ್ ಕಪ್ನತ್ತ ಭಾರತದ ಗಮನ ಇದೆ, ಚಾಂಪಿಯನ್ಸ್ ಟ್ರೋಫಿಯತ್ತ ಭಾರತದ ಗಮನ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪಾಕಿಸ್ತಾನದಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇದೆ. ಇದರಲ್ಲಿ ಹೇಗೆ ಭಾರತ ಆತಿಥೇಯ ಪಾಕಿಸ್ತಾನವನ್ನು ಎದುರಿಸುತ್ತೆ? ಪಾಕಿಸ್ತಾನ ಟಿ ಟ್ವೆಂಟಿ ಹಾಗೇನೆ ಒನ್ ಡೇ ಫಾರ್ಮ್ಯಾಟ್ ಅಲ್ಲಿ ಸದ್ಯ ತುಂಬಾ ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಆದರೆ ಭಾರತ ಅತ್ಯುನ್ನತವಾದಂಥ ಸ ಒಂದು ಸ್ಥಾನದಲ್ಲಿದೆ, ನಂಬರ್ ಒನ್ನಲ್ಲಿದೆ ಮೂರು ಫಾರ್ಮ್ಯಾಟ್ಗಳಲ್ಲಿ. ಇದನ್ನು ಹೇಗೆ ಉಳಿಸ್ಕೊಳ್ತಾರೆ ಅನ್ನೋದು ಸದ್ಯ Gautam Gambhir ಅವರಿಗಿರುವಂತಹ ಬಿಗ್ ಚಾಲೆಂಜ್. ಹಾಗಾಗಿ ಹೋದಲ್ಲೆಲ್ಲ ಆರಂಭಿಕನಾಗಿ ಕೂಡ ಭಾರತ ತಂಡದಲ್ಲಿ ವೀರೇಂದ್ರ ಸೆಹ್ವಾಗ್ ಜೊತೆ ಅದ್ಭುತವಾಗಿ ಭಾರತ ತಂಡಕ್ಕೆ ಕೊಡುಗೆಗಳನ್ನು ಕೊಟ್ಟಂತ Gautam Gambhir ರಾಜಕೀಯದಲ್ಲಿ ಕೂಡ ತಮ್ಮ ಛಾಪನ್ನು ಮೂಡಿಸಿದ್ರು, ಸಾಮಾಜಿಕ ಕಾರ್ಯಗಳಲ್ಲಿ ಛಾಪನ್ನು ಮೂಡಿಸಿದ್ದಾರೆ. ದೆಹಲಿಯಲ್ಲಿ, ಈಸ್ಟ್ ದೆಹಲಿಯಲ್ಲಿ ಗೆಲ್ಲುವ ಜೊತೆಗೇನೆ ಅಲ್ಲಿನ ಜನರಿಗೆ ಒಂದಷ್ಟು ಕೆಲಸಗಳನ್ನು ಮಾಡಿ ತಮ್ಮ ಫೌಂಡೇಶನ್ನ ಮುಖಾಂತರ ಈಗ ಮತ್ತೊಂದು ಇನ್ನಿಂಗ್ಸ್, ಈಗ ಕೋಚ್ ಆಗಿ, ಭಾರತ ತಂಡದ ಮುಖ್ಯ ಕೋಚ್ ಆಗಿ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಇರ್ತಾರೆ. ತಂಡವನ್ನು ಯಾವ ರೀತಿ ಕಟ್ತಾರೆ ಮುಂದಿನ ಮೂರು ವರ್ಷಗಳಲ್ಲಿ Gautam Gambhir ಭಾರತ ಕ್ರಿಕೆಟ್ ತಂಡವನ್ನು ಮತ್ತಷ್ಟು ಉನ್ನತಿಗೆ ತಗೊಂಡು ಹೋಗ್ತಾರೆ ಅನ್ನುವಂಥ ನಂಬಿಕೆ ಅಂತೂ ಹೆಚ್ಚಾಗ್ತಾ ಇದೆ ಕ್ರಿಕೆಟ್ ಅಭಿಮಾನಿಗಳಲ್ಲಿ.